ಹಾಯ್ ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತೀನಿ. ಇವತ್ತು ಬಂದು ಸೋಮವಾರ, ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ದಿನದ ಲಾಗು ಇದಾಗಿರುತ್ತೆ. ಎಲ್ಲರೂ ಕೂಡ ಶಾಪಿಂಗ್ ಅಂತ ಹೊರಟಿದ್ದೀವಿ. ಹುಟ್ಟು ಬಟ್ಟೆಲೆ ಹಾಗೆ ಹೇಗಿದ್ವೋ ಹಾಗೇನೆ ಒನ್ ಅವರ್ ಚಾಲೆಂಜ್ ತಗೊಂಡು ಇವತ್ತು ಶಾಪಿಂಗ್ಗೆ ಹೊರಟಿದ್ದೀವಿ. ಒನ್ ಅವರ್ ಚಾಲೆಂಜಲ್ಲಿ ಏನೆಲ್ಲ ಶಾಪಿಂಗ್ ಮಾಡ್ತೀವಿ, ಏಂತಿಗೆ ಇಷ್ಟು ಸಡನ್ನಾಗಿ ಶಾಪಿಂಗ್ ಹೊರಟಿದ್ದು, ಏನು ಎತ್ತ ಅನ್ನೋದು ಇವತ್ತಿನ ಲಾಗಾಗಿರುತ್ತೆ. ಬನ್ನಿ ಹೊರಡೋಣ. ನಾವಿವತ್ತು ಬಂದೀವಿ ಅಲಂಕಾರ್ ಪ್ಲಾಜಾ, ಮೆಜೆಸ್ಟಿಕ್ಕಲ್ಲಿರುವಂಥ Alankar ಪ್ಲಾಜಾಗೆ.
One hour shopping challenge ಖುಷಿ
ಇವಾಗ ಗಾಡಿ ಪಾರ್ಕಿಂಗ್ ಮಾಡಿ ಇವಾಗ ನಾವು ಶಾಪಿಂಗ್ಗೆ ಹೊರಟಿದ್ದೀವಿ. ಬನ್ನಿ ಹೊರಡೋಣ, ಏನೆಲ್ಲ ಶಾಪಿಂಗ್ ಮಾಡ್ತೀವಿ ನೋಡೋಣ.
ಅದೇ ಕಲರ್ ಐತೆ. ಆ ಥರ ಎಲ್ಲ ಈಗ ಬನ್ನಿ ಇಲ್ಲಿ, ಬಾಮ್ಮ ಇಲ್ಲಿ.
ಹೋಗಿ ಹೋಗಿ ನೀವು
ಈ ಥರ ಪ್ಯಾಟರ್ನ್ ಇದೆ, ಪಿಂಕ್. ಹಾಂ, ನೋಡ್ಕೊ, ಇನ್ನೊಂದು ಯಾವ ಕಲರ್?
ಕಾಟನಲ್ಲಿ ಬರಲ್ವಾ?
ಅವ್ರ ಸೈಜ್ ಕಾಟನ್ ಅಲ್ಲಿ ಬರಲ್ಲ ಮೇಡಮ್.
ಹ್ಞೂ.
ಚಾಯ್ಸ್ ಆಮೇಲೆ ನಾನು ನೀನು ಹೇಳ್ದೆ, ನಾನು ತಗೊಂಡೆ.
ಹಾಂ, ನಿನ್ಗೆ ಯಾವ್ದು ಬೇಕು ಅದು ತಗೊಮ್ಮ.
ಇಲ್ಲ ಸರ್, ಟೂ ತೌಸಂಡ್ ಅಷ್ಟೇ ಸರ್. ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ ಕೇಳಬೇಕಾಗಿತ್ತು ನನ್ನ.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಲಾಸ್ಟ್ ಶಾಪಿಂಗ್ ಮಗುಂದಾಗಿತ್ತು. ಮಗುಂಗೋಸ್ಕರ ಅಂತಲೇ ಶಾಪಿಂಗ್ ಬಂದಿದ್ದು. ಲಾಸ್ಟ್ ಶಾಪಿಂಗ್ ಅವನದೇ ಆಯಿತು. ಏಂತಿಗೆ ಶಾಪಿಂಗು ಇವಾಗ ಒನ್ ಅವರ್ ಚಾಲೆಂಜ್ ತೊಗೊಂಡು ಬಂದಿದ್ದು ಅಂದರೆ, ಅವನಿಗೆ ಟ್ಯೂಷನ್ ಇತ್ತು. ಒನ್ ಓ ಕ್ಲಾಕಿಗೆ ಟ್ಯೂಷನಿಂದ ಬಂದ. ಟ್ಯೂಷನ್ ಮುಗಿಸ್ಕೊಂಡು ಊಟ ಎಲ್ಲ ಆಯಿತು. ನಂತರ ಸಡನ್ನಾಗಿ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ದು. ಯಾಕೆಂದರೆ ಏಪ್ರಿಲ್ ಫೋರ್ತ್ ಅವ್ನ ಬರ್ತಡೇ ಇರೋದ್ರಿಂದ ಇನ್ನು ರಜಾ ಕೂಡ ಇರಲಿಲ್ಲ, ಅವನಿಗೆ ಟ್ಯೂಷನ್ ಇತ್ತು. ನೆಕ್ಸ್ಟ್ ಡೇ ಕೂಡ ಬರೋಕ್ಕಾಗ್ತಿರಲಿಲ್ಲ. ಇನ್ನೊಂದು ಇನ್ನು ಮತ್ತೆ ನೆಕ್ಸ್ಟು ಫೋರ್ ಓ ಕ್ಲಾಕಿಗೆ ಅವ್ನಿಗೆ ಟ್ಯೂಷನ್ ಆಗಿ ಹೋಗಬೇಕಿತ್ತು. ಅದರಿಂದ ಆ ಒನ್ ಅವರಲ್ಲೇ ನೋಡೋಣ, ಇವತ್ತು ಒನ್ ಅವರಲ್ಲೇ ಶಾಪಿಂಗ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಶಾಪಿಂಗ್ ಬಂದಿದ್ದು. ಶಾಪಿಂಗ್ ಎಲ್ಲ ಆಯಿತು. ಹಾಗೆ ಒಂದು ಚೂರು ಸ್ನ್ಯಾಕ್ಸ್ ಕೂಡ ತಿಂದು ಇವಾಗ ನಾವು ಕೂಡ ಹೋದ್ವಿ.
ಒನ್ ಅವರ್ ಶಾಪಿಂಗ್ ಚಾಲೆಂಜ್ ಹೆಂಗಿತ್ತು ಖುಷಿಗೌಡ? ಹ್ಯಾಪಿ? ಕರೆಕ್ಟಾಗಿ ಒನ್ ಅವರ್ ಒನ್ ಫಿಫ್ಟಿ ಟೂಗೆ ಹೋದ್ವಿ, ಟೂ ಫಿಫ್ಟಿ ಟೂಗೆ ಅಲ್ಲೇ ಬಂದ್ವಿ. ಫಸ್ಟ್ ಟೈಮ್ ಈ ಥರ ಶಾಪಿಂಗ್ ಮಾಡಿದ್ದು ಅಂದರೆ.
ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಗಳು ತಂದ ಬಟ್ಟೆನ ಆಲ್ರೆಡಿ ಸ್ನಾನ ಎಲ್ಲ ಮಾಡಿಕೊಂಡು ಹಾಕ್ಕೊಂಡಿದ್ದಾಳೆ. ನೈಟ್ ಡ್ರೆಸ್ ತೊಗೊಂಡ್ಲು ಒಂದೆರಡು ಜೊತೆ, ಒಂದೆರಡು ಪ್ಯಾಂಟ್ ತೊಗೊಂಡ್ಲು ಅವಳು ಅಷ್ಟೇ, ಮತ್ತು ಇನ್ನೇನು ತೊಗೊಳ್ಳಿಲ್ಲ. ಮಗ ಮಾತ್ರ ಅವ್ನ ಬರ್ತಡೇ ಇರೋದ್ರಿಂದ ಅವನೊಂದು ನಾಲ್ಕೈದು ಜೊತೆ ತೊಗೊಂಡ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಟ್ಯೂಸ್ಡೇ. ಇವತ್ತು ಹೊಸ್ತಡ್ಕು ಯುಗಾದಿ ಹಬ್ಬದ್ದು. ನಾವಿವತ್ತು ಮಾಡ್ತಾಯಿಲ್ಲ, ಯಾಕೆಂದರೆ ಮಂಗಳವಾರ ನಾವು ತಿನ್ನೋದಿಲ್ಲ. ಆದರೂ ಮನೆಗೆ ಮಟನ್ ಬಂದಿದೆ, ಏನು ಎತ್ತ ಅನ್ನೋದು ಬನ್ನಿ ತೋರಿಸ್ತೀನಿ ಇವಾಗ ನಾನು. ಆಲ್ರೆಡಿ ನಾನು ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಒಬ್ಬರು ಮಟನ್ ಕೊಟ್ಟು ಕಳಿಸಿದ್ದಾರೆ ಇವತ್ತು ಅಂತ. ಅವರೇ ಇವತ್ತು ಕೂಡ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಒಂದು ಐದು ಕೆ ಜಿ ಇದೆ ಅಂತ ಅನ್ಕೋತೀನಿ ನಾನು. ಗುಡ್ಡೆ ಮಾಂಸ, ಹಳ್ಳಿ ಸೈಡ್ ನಾಟಿ ಮಾಂಸ.
ಗುಡ್ಡೆ ಹಾಕಿರೋದ್ರಿಂದ ಅವರು ಎಲ್ಲ ಮಿಕ್ಸ್ ಕೊಟ್ಟು ಕಳಿಸಿದ್ದಾರೆ. ಇದೆಲ್ಲ ಇವಾಗ ಸಪ್ರೇಟ್ ಮಾಡಬೇಕು. ಮತ್ತು ಒಂದು ಪ್ಲಾಸ್ಟಿಕ್ ಚೀಲದ ಮೇಲೇನೋ ಹಾಕಿದ್ದಾರೆ, ಆ ಪ್ಲಾಸ್ಟಿಕ್ ಎಲ್ಲ ಬಿಟ್ಕೊಂಬಿಟ್ಟಿದೆ, ಮಿಕ್ಸ್ ಆಗಿಬಿಟ್ಟಿದೆ ಮಟನ್ಗೆಲ್ಲ. ಅದು ಕ್ಲೀನ್ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತೆಲ್ಲ ನೀಟ್ ಮಾಡಿ ಇಟ್ಬಿಟ್ಟು ನಾಳೆ ಬೆಳಗ್ಗೆ ಮಾಡೋಣ ಅಂತ, ಏಕೆಂದರೆ ನಾವು ಇವತ್ತು ಮಾಡೋದಿಲ್ಲ ಅಲ್ವಾ. ಎಲ್ಲ ನೀಟ್ ಮಾಡಿ ಫ್ರಿಡ್ಜ್ಗೆ ಇಟ್ಕೊಬಿಟ್ರೆ ನಾಳೆ ಬೆಳಗ್ಗೆ ಮಾಡೋದಕ್ಕೂ ಚೆನ್ನಾಗಿ ಇರುತ್ತೆ ಅಂದ್ಬಿಟ್ಟು ನೀಟ್ ಮಾಡಿ ಇಟ್ಟೆ. ಇವಾಗ ನೆಕ್ಸ್ಟು ಸಾಯಂಕಾಲ ನಿನ್ನೆ ಶಾಪಿಂಗಿಂದ ಬಂದಮೇಲೆ ಹಸ್ಬೆಂಡ್ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಯಾಕೋ ವಡೆ ಪಾಯಸ ನೆನಪಾಯಿತು, ವಡೆ ಪಾಯಸ ಮಾಡು ತಿನ್ನಬೇಕು ಅನಿಸುತ್ತೆ ಅಂದ್ಬಿಟ್ಟು ನೆನ್ನೆ ಮಾಡಿದೆ. ಅದೇ ಸ್ವಲ್ಪ ಪಾಯಸ ಇತ್ತು, ಅತ್ತಿಗೆ ಹಿಟ್ಟು ಕೂಡ ಇತ್ತು, ವಡೆ ಹಿಟ್ಟು, ಅದನ್ನು ಕೂಡ ಮಾಡಿ ಇವಾಗ ಸಾಯಂಕಾಲ ಸ್ನ್ಯಾಕ್ಸ್ಗೆ ಎಲ್ಲರೂ ಕೂಡ ಕೂತ್ಕೊಂಡು ತಿಂದ್ವಿ. ಓಕೆ, ಇವತ್ತಿನ ಒಂದು ಸಿಂಪಲ್ ಆದಂಥ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಅಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತೇ ಮಗನ ಬರ್ತಡೇ ಕೂಡ, ಮಗನ ಬರ್ತಡೇ ಸೆಲೆಬ್ರೇಷನ್ ಲಾಗು ಮುಂದೆ ಬರುತ್ತೆ. ಬಾಯ್ ಬಾಯ್.